ಇನ್ನು ನೀವು ಬಂಗಾರದ ಗಣಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನಿಸಿದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕೋನ್ ಪ್ರೆಸ್ ಎಲ್ ಆರ್ ಮೆಟಾಲಿಕ್ಸ್ ಎಲ್ ಸಿಎಸ್ಆರ್ ಯೋಜನೆಯ ಅಡಿಯಲ್ಲಿ ವಿಕಲಚೇತನರಿಗೆ ತ್ರಿಚಕ್ರ ವಾಹನ ವಿತರಣಾ ಕಾರ್ಯಕ್ರಮವನ್ನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಮರುಬ್ಬಿ ಹಾಳು ತೊಗರಿ ಹಬ್ಬನಹಳ್ಳಿ ತಾಲೂಕಿನಲ್ಲಿ ಹಮ್ಮಿಕೊಳ್ಳಲಾಗಿತ್ತು ವಿಕಲಚೇತನರಿಗೆ ತ್ರಿಚಕ್ರ ವಾಹನಗಳನ್ನು ವಿತರಿಸಲು ಒಂದು ವಿಶೇಷ ಕಾರ್ಯಕ್ರಮವನ್ನ ಆಯೋಜಿಸಲಾಗಿತ್ತು ಇನ್ನು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವು ಅವರ ಸ್ವಾವಲಂಬನೆ ಮತ್ತು ಸ್ವಾತಂತ್ರ್ಯವನ್ನು ಉತ್ತೇಜಿಸುವುದಾಗಿದೆ ಎಂದು ಎಸ್ ಹಿರಿಯ ರಾಘವ ಮಾತನಾಡಿದರು ಇನ್ನು ಅವರು ಎಲ್ಲಾ ಅತಿಥಿಗಳನ್ನ ಮತ್ತು ಫಲಾನುಭವಿಗಳನ್ನ ಸ್ವಾಗತಿಸಿ ಕಾರ್ಯಕ್ರಮದ ಉದ್ದೇಶ ಮತ್ತು ಮಹತ್ವವನ್ನು ವಿವರಿಸಿದರು ಇನ್ನು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಹಗರಿ ಬೊಮ್ಮನಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ನಿಮಿರಾಜ್ ನಾಯ್ಕರ್ ಅವರು ಮಾತನಾಡಿ ವಿಕಲಚೇತನರು ಸ್ವಾವಲಂಬಿಯಾಗಿ ಬದುಕಲು ಅವರಿಗೆ ತ್ರಿಚಕ್ರ ವಾಹನ ತುಂಬಾ ಅವಶ್ಯಕವಾಗಿದೆ ಈ ಕಾರಣ ಅವರು ಬೇರೆ ಕಡೆ ಪ್ರಯಾಣ ಮಾಡಲು ವ್ಯಾಪಾರ ಉದ್ಯೋಗ ಮುಂತಾದ ವಿಷಯಗಳಿಗೆ ಪ್ರಯಾಣ ಮಾಡಲು ಅವರಿಗೆ ತುಂಬ ತೊಂದರೆಯಾಗಿ ಅವರು ಬೇರೆ ಕಡೆ ಹೋಗದೆ ಎಲ್ಲ ಸೌಲಭ್ಯಗಳಿಂದ ವಂಚಿತರಾಗ್ತಿದ್ದಾರೆ ಇದರಿಂದ ಮನೆಗಂಡ ಎಸ್ ಎಲ್ ಆರ್ ಮೆಟಾಲಿಕ್ ಎಲ್ ಆರ್ ಯೋಜನೆ ಅಡಿಯಲ್ಲಿ ಹತ್ತು ಜನ ವಿಕಲಚೇತನರಿಗೆ ತ್ರಿಚಕ್ರ ವಾಹನ ವಿತರಿಸುವುದು ತುಂಬಾ ಶ್ಲಾಘನೀಯ ಎಂದರು ತದ್ನಂತರ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಎಲ್ಲ ಗಣ್ಯಮಾನ್ಯರು ಸೇರಿ ತ್ರಿಚಕ್ರ ವಾಹನಗಳನ್ನು ವಿತರಣೆ ಮಾಡಿದರು ಈ ಸಂದರ್ಭದಲ್ಲಿ ವರುಣ್ ಆರ್ ಹಿರಿಯ ಸಹಾಯಕ ನಿರ್ದೇಶಕರು ಹಾಗೂ ಊರಿನ ಮುಖಂಡರು ಉಪಸ್ಥಿತರಿದ್ದರು ಸಂತಸದ ವಿಷಯ ಆಗಿದೆ ನಮ್ಮ ಅಡಿಯಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಕಳೆದ ವರ್ಷವೂ ಮಾಡಿದ್ದೇವೆ ಈ ವರ್ಷವೂ ಮಾಡೋದಕ್ಕೆ ಸಾಕಷ್ಟು ಯೋಜನೆಗಳನ್ನು ಹಾಕ್ಕೊಂಡಿದ್ದೇವೆ ಈ ನಿಟ್ಟಿನಲ್ಲಿ ಈ ಸತಿ ಜಿಲ್ಲಾಡಳಿತನು ನಮ್ಮ ಅವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮನ ಮತ್ತು ಸ್ಥಳೀಯ ಶಾಸಕರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸಬೇಕಂತ ಹೇಳಿ ನಮಗೆ ಇಲಾಖೆಯಿಂದ ಆದೇಶ ಇರೋದರಿಂದ ಈ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಜಿಲ್ಲಾಡಳಿತ ಮತ್ತು ಶಾಸಕರ ಅಭಿಪ್ರಾಯದಂತೆ ನಾವು ಇನ್ನು ಮುಂದೆ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸ್ತಾ ಹೋಗ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ ಎಲ್ಲರು ನಮಸ್ಕಾರ ಇವತ್ತು ಎಸ್ ಎಲ್ ಆರ್ ಲಿಮಿಟೆಡ್ ಕಂಪ್ನಿ ಕಡೆಯಿಂದ ನಮಗೆ ಫಿಸಿಕಲ್ ಹ್ಯಾಂಡಿಕ್ಯಾಪರ್ಗೆ ಒಂದು ತ್ರೀ ವೀಲರ್ ವೆಹಿಕಲ್ ಕೊಟ್ಟಿದ್ದಾರೆ ನಿಜವಾಗ್ಲೂ ಇದು ತುಂಬ ಖುಷಿ ಕೊಡುವಂಥ ವಿಚಾರ ಯಾಕೆಂದರೆ ನಾನು ಸರ್ಕಾರಕ್ಕೆ ಮೂರು ನಾಲ್ಕು ಬಾರಿ ಅರ್ಜಿ ಕೊಟ್ಟಿದ್ದೀನಿ ಆದರೂ ಕೂಡ ಅಲ್ಲಿ ಗಾಡಿ ಕೊಡಲಿಲ್ಲ ಇವರು ವಿತ್ ಏನು ಇಲ್ಲದೆ ನಮಗೆ ಆ ಗ್ರಾಮೀಣ ಭಾಗದಲ್ಲಿರುವಂತಹ ಬಡವ್ರನ್ನ ಗುರ್ತಿಸಿ ಅವರ ಒಂದು ಸಮಸ್ಯೆನ ಅರ್ಥ ಮಾಡಿಕೊಂಡು ಅವ್ರಿಗೆ ಯಾವ ರೀತಿ ನಾವು ಪರಿಹಾರ ಕೊಡಬೇಕಂತ ಹೇಳಿದಾಗ ನಮಗೆ ಈ ಥರ ಪ್ರಾಬ್ಲಮ್ ಇರೋರಿಗೆ ಹುಡುಕಿ ಅವರು ಒಂದು ಈ ವೆಹಿಕಲ್ನ ಇವತ್ತು ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ ನಿಜವಾಗ್ಲೂ ಈ ಕಂಪ್ನಿಗೆ ಈ ಸಂಸ್ಥೆಗೆ ನಾವು ಎಷ್ಟು ಥ್ಯಾಂಕ್ಸ್ ಹೇಳಿದ್ರೂ ಕಡಿಮೆನೇ ಯಾಕಂದರೆ ತುಂಬ ಕಷ್ಟ ಇದೆ ಇವಿನ ಕಾಲದಲ್ಲಿ ಯಾರು ಹತ್ತು ರೂಪಾಯಿ ಕೊಡಬೇಕಂದ್ರೆ ಹತ್ತು ಸಲ ಯೋಚನೆ ಮಾಡ್ತಾರೆ ಅಂಥದ್ರಲ್ಲಿ ಇವರು ತುಂಬ ದೊಡ್ಡ ಮಟ್ಟದಲ್ಲಿ ಸಹಾಯ ಮಾಡ್ತಿದ್ದಾರೆ ಅವ್ರ ಸಂಸ್ಥೆ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೆಳೀಲಿ ನಮ್ಮಂಥ ಬಡವರಿಗೆ ಭಾಳಷ್ಟು ಅನುಕೂಲ ಆಗಲಿ ಅಂತೇಳಿ ನಾನು ಈ ಮೂಲಕ ಅವರಿಗೆ ತುಂಬ ಧನ್ಯವಾದಗಳನ್ನ ನಾನು ಅರ್ಪಿಸ್ತೀನಿ ಥ್ಯಾಂಕ್ ಯು ಸೊ ಮಚ್ ಫಾರ್ ಎಸ್ ಎಲ್ ಆರ್ ಮೆಟಾಲಿಕ್ ಲಿಮಿಟೆಡ್ ಥ್ಯಾಂಕ್ ಯು ಸುಮಸ್ ಎಸ್ ಎಲ್ ಆರ್ ಮೊಟಾಲಿಕ್ಸ್ ಏನದ ಅವರು ಕೂಡ ಅರ್ಥ ಮಾಡಿಕೊಂಡು ಈ ಭಾಗದ ಜನತೆ ಬಡ ಬಗ್ಗೆರ ವಿಷಯಕ್ಕೆ ನಾವು ಕೂಡ ನಮಗೆ ಬಂದಿರುವಂಥ ಲಾಭದಲ್ಲಿ ಸಿ ಎಸ್ ಆರ್ ಫಂಡ್ನಲ್ಲಿ ಇದನ್ನೆಲ್ಲ ಅಭಿವೃದ್ಧಿಯನ್ನು ಪಡಿಸ್ಬೇಕನ್ನುವಂಥದ್ದನ್ನು ಕೂಡ ಆಸಕ್ತಿ ಇದೆ ಅವರಿಗೂ ಆ ಸಿ ಎಸ್ ಆರ್ ಫಂಡು ಎಷ್ಟು ಬಳಕೆ ಆಗಬೇಕು ಆ ಭಾಗದ ಅಭಿವೃದ್ಧಿಗೆ ಅನುಕೂಲ ಆಗಬೇಕು ಮೂಲಭೂತ ಸೌಕರ್ಯಕ್ಕೆ ಅನುಕೂಲ ಆಗಬೇಕು ಇವತ್ತು ಫಿಸಿಕಲ್ ಹ್ಯಾಂಡಿಕ್ಯಾಪ್ಸ್ ಏನದ ರೇಣುಕಮ್ಮ ಅವರು ಒಂದು ಸಲ ಮನೆಗೆ ಬಂದರು ಏನಮ್ಮ ಏನಾಗಬೇಕು ನೀವೆಲ್ಲ ಎಷ್ಟು ಸಂಖ್ಯೆಯಲ್ಲಿ ಇದ್ದೀರಿ ಈ ಭಾಗದಲ್ಲಿ ನಮ್ಮ ಕ್ಷೇತ್ರದಲ್ಲಿ ಅಂತ ಕೇಳಿದೆ ನಾನು ಇಲ್ಲ ತುಂಬ ದೊಡ್ಡ ಪ್ರಮಾಣದಲ್ಲಿ ಇದ್ದೀವಿ ಸರ್ ನಮಗೆ ಮನೆಯಲ್ಲಿ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇದೆ ಅಂತ ಹೇಳಿದರೆ ನಮಗೆ ಎಲ್ಲಿನೂ ಕರ್ಕೊಂಡು ಹೋಗೋದಿಲ್ಲ ಆಮೇಲೆ ಏನು ಮಾಡ್ತಾರೆ ನಿಮಗೆ ಕೂಳ್ ಹಾಕೋದೇ ದೊಡೋದು ಮತ್ತೆ ಎಲ್ಲಿ ನಿಮಗೆ ಆಚೆ ಈಚೆ ಕರ್ಕೊಂಡು ಹೋಗಿ ನಿಮ್ಗೆ ಅಡ್ಡ್ಯಾಡ್ ಸಾಕ ಎಲ್ಲಿಂದ ಮಾಡೋಣ ನಾವು ಅಂತ ಹೇಳಿ ಮನೆಯಲ್ಲಿ ಬೈತಾರೆ ಅಂತ ಆ ತಂಗಿ ಹೇಳ್ತು ಅವಾಗ ಹಿಂಗೆ ಹೇಳ್ತಾನೆ ನಮ್ಮ ಮನೆಯಲ್ಲಿ ಅಂತ ಕೇಳಿದೆ ಸತ್ವಾಗ್ಲೂ ಇದನ್ನೇ ಹೇಳ್ತಾರೆ ಸರ್ ನೀವು ಗಾಡಿ ಏನಾರ ಕೊಟ್ರೆ ನಾವು ಸ್ವತಂತ್ರವಾಗಿ ಅಡ್ಡ್ಯಾಳಕ್ಕೆ ಅನುಕೂಲ ಆಗತ್ತೆ ನಮಗೆ ಸಂಬಳ ಬರುತ್ತೆ ಅದ್ರಾಗ ಪೆಟ್ರೋಲ್ ಹಾಕ್ಕೊಂಡು ನಮಗೆ ಯಾವಾಗ ಹೊರಗೆ ಅಡ್ಡಾಳ ಬರಬೇಕಂತ ಅನಿಸ್ತದೋ ಜಾತ್ರೆ ಹಬ್ಬ ಹರಿದಿನ ಎಲ್ಲರೂ ಹೋಗಕ್ಕೆ ನಮಗೊಂದು ಸ್ಥೈರ್ಯ ಬರುತ್ತೆ ಅನ್ನುವಂಥ ಮಾತನ್ನು ಆ ತಂಗಿ ಹೇಳಿ ಹೌದಲ್ಲ ಅದಕ್ಕೆ ನಾವು ಏನು ಮಾಡಿದ್ದೀವಿ ಸಿ ಎಸ್ ಆರ್ನಲ್ಲಿ ಎಷ್ಟು ಕೊಡ್ಲಿಕ್ಕೆ ಸಾಧ್ಯನೋ ಅಷ್ಟು ಕೊಟ್ಬಿಟ್ಟು ಉಳಿದಿದ್ದನ್ನು ನಾನು ಎಲ್ಲ ಅಧಿಕಾರಿಗಳಿಗೆ ಒಂದು ಡೈರೆಕ್ಷನ್ಸ್ ಕೊಟ್ಟಿದ್ದೇನೆ ಮೂರು ಜನ ತಹಸೀಲ್ದಾರ್ ಕೂಡ ಡೈರೆಕ್ಷನ್ಸ್ ಕೊಟ್ಟಿದ್ದೀನಿ ಒಂದು ನೀವು ಎಲ್ಲ ಕಡೆ ಗ್ರಾಮ ಪಂಚಾಯಿತಿ ಇಒಗಳಿಗೆ ಮೂರು ಜನ ಇಒ ಮತ್ತು ಮೂರು ಜನ ತಹಸೀಲ್ದಾರ್ಗಳನ್ನ ಡೈರೆಕ್ಷನ್ಸ್ ಕೊಟ್ಟು ಅವರು ಇನ್ನೂ ಒಂದು ವಾರದೊಳಗೆ ನನಗೆ ವರದಿ ಸಲ್ಲಿಸಬೇಕು ಎಷ್ಟು ಜನ ನಮ್ಮ ಹಗ್ರಿ ವಿಧಾನಸಭಾ ಕ್ಷೇತ್ರದಲ್ಲಿ ಫಿಸಿಕಲ್ ಹ್ಯಾಂಡಿಕ್ಯಾಪ್ಸ್ ಇದ್ದಾರೆ ಅದರಲ್ಲಿ ಎಷ್ಟು ಜನಕ್ಕೆ ಗಾಡಿ ಕೊಡಲಿಕ್ಕಾಗಿಲ್ಲ ಇಷ್ಟು ಜನಕ್ಕೆ ಒಂದೇ ಸಲ ಕೊಟ್ಬಿಡೋಣ ಅಂತ ಒನ್ಸ್ ಮೋರ್ ಆಲ್ ಮುಗ್ದುಬಿಡ್ಲಿಕ್ಕೆ ಇವತ್ತು ಈ ಕಂಪನಿ ದೊಡ್ಡ ಮಟ್ಟದಲ್ಲಿ ಬೆಳೀಲಿ ಬೆಳೆದು ಬಡ ಬಗ್ಗರಿಗೆ ಇನ್ನೂ ಹೆಚ್ಚು ಹೆಚ್ಚು ಇದೇನಿದೆ ಬರೇ ಸಿ ಎಸ್ ಆರ್ ಎರಡೂವರೆ ಪರ್ಸೆಂಟ್ ಎರಡು ಪರ್ಸೆಂಟ್ ಅಲ್ಲ ಅದಕ್ಕೂ ಮಿಗಿಲಾಗಿ ಹೆಚ್ಚು ಅನುದಾನ ಈ ಭಾಗದ ಹಳ್ಳಿಗಳು ಡೆವಲಪ್ಮೆಂಟ್ ಆಗಲಿಕ್ಕೆ ಈ ಎಸ್ ಎಲ್ ಆರ್ ಮೆಟ್ ಮೆಟಾಲಿಕ್ಸು ಮಾಡಲಿ ಅನ್ನುವಂಥದ್ದನ್ನು ಕೂಡ ಈ ನಾ ಈ ದಿಸೆಯಲ್ಲಿ ಹೇಳ್ತಾ ಈ ಕಂಪನಿ ಕೂಡ ಭಗವಂತ ಅವರಿಗಿನ್ನೂ ಹೆಚ್ಚಿನ ಮಠದಲ್ಲಿ ಬೆಳೀಲಿಕ್ಕೆ ಭಗವಂತ ಆ ಶಕ್ತಿಯನ್ನು ಕೊಡಲಿ ಅನ್ನುವಂಥದ್ದನ್ನು ದೇವರಲ್ಲಿ ನಾವು ಪ್ರಾರ್ಥನೆ ಮಾಡಿಕೊಂಡು ಈ ಹಳ್ಳಿಗಳಲ್ಲಿ ಕೂಡ ನೀವು ಹೆಚ್ಚು ಅಭಿವೃದ್ಧಿ ಆಗಲಿಕ್ಕೆ ಕೈ ಜೋಡಿಸುವಂಥದ್ದು ಕೂಡ ಆ ಶಕ್ತಿ ಭಗವಂತ ನಿಮಗೂ ಕೊಡಲಿ ಅನ್ನುವಂಥದ್ದನ್ನು ಕೂಡ ಈ ದಿಸೆಯಲ್ಲಿ ಹೇಳಿ ಎರಡು ಮಾತನ್ನು ಮುಗಿಸ್ತೇನೆ ನಮಸ್ಕಾರ ಆತ್ಮೀಯರೇ ನಮಸ್ಕಾರ ಇವತ್ತು ನಾರಾಯಣ ದೇವನಕೆರೆ ಎಸ್ ಎಲ್ ಆರ್ ಫ್ಯಾಕ್ಟ್ರಿ ಕಡೆಯಿಂದ ನಮಗೆ ವಿಶೇಷ ಚೇತನರಿಗೆ ವಿಶೇಷವಾಗಿ ಹತ್ತು ವೀಲ್ ಚೇರನ್ನು ನೀಡಿರ್ತಾರೆ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳು ಏಕೆಂದರೆ ವಿಶೇಷ ಚೇತನರು ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೋಗ್ಬೇಕಂದ್ರೆ ತುಂಬ ಕಷ್ಟ ಅಂಥ ಪರಿಸ್ಥಿತಿಯಲ್ಲಿ ತಮ್ಮ ಜೀವನೋಪಾಯವನ್ನು ರೂಪಿಸಿಕೊಳ್ಳೋದಕ್ಕೆ ಈ ವೀ ವೀಲ್ ಈ ಗಾಡಿ ತುಂಬ ಅವಶ್ಯಕತೆ ಆಗಿದೆ ಹಾಗಾಗಿ ಅವ್ರು ನೀಡಿರೋದಕ್ಕೆ ತಮ್ಮ ನಮ್ಮ ಪರವಾಗಿ ನಮ್ಮ ವಿಶೇಷ ಚೇತನರ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತಿದ್ದೇನೆ ನಮಸ್ಕಾರ ಮಾರುತಿ ಹ್ಞೂ ಕವರ್ ಆಗ್ತಾಯಿದ್ದಲ್ಲ ಹ್ಞೂ ಪರ್ಸೆಂಟ್ ಕವರ್ ಆಗ್ತಾಯಿದೆ ಸರ್ ಓಕೆ ಸರ್ ಒಂದು ನಿಮಿಷ ಇನ್ನು ಸ್ವಲ್ಪ ಇದೆ ಸರ್ ಇನ್ನು ಸ್ವಲ್ಪ ಇನ್ನು ಕರೆಕ್ಟ್ ಸರ್ ಒಳ್ಳೆ ಕೆಲಸ ಹ್ಞೂ बणा <laughs> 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 <laughs>